ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೇಶ್ ಬೂಕನಕೆರೆ. ಮದ್ದೂರು ಹೊತ್ತಿ ಉರಿತಿದೆ. ಇದರಲ್ಲಿ ಬಿಜೆಪಿ ನಾಯಕರ ಪಾತ್ರ ಏನು? ಬಿಜೆಪಿ ನಾಯಕರು ಸಿಕ್ಕಾಪಟ್ಟೆ ಉತ್ಸಾಹ ತೋರಿಸ್ತಿರೋದು ಯಾಕೆ? ಜೆ ಡಿ ಎಸ್ ಪಾತ್ರ ಏನು? ಜೆ ಡಿ ಎಸ್ ನಾಯಕ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ಯಾಕೆ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ? ಯಾವಾಗ ಭೇಟಿ ಕೊಡ್ತಾರೆ? ಇದಲ್ಲದೆ ಮಂಡ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆದಮೇಲೆ ಇದು ಮೂರನೇ ಕೋಮು ಸಂಘರ್ಷ. ಏನಿದರ ಒಳಮರ್ಮ? ಹೀಗೆ ನಾನಾ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದ್ದಾವೆ ಅಲ್ಲಿ. ಅದರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಮಂಡ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆದಮೇಲೆ ಬ್ಯಾಕ್ ಟು ಬ್ಯಾಕ್ ಮೂರು ಕೋಮು ಸಂಘರ್ಷಗಳಾಗಿದ್ದಾವೆ. ಒಂದು ಕೆರಗೋಡಿನಲ್ಲಿ ಕೋಮು ಸಂಘರ್ಷ ಆಯಿತು, ಅದಾದಮೇಲೆ ನಾಗಮಂಗಲದಲ್ಲಿ ಆಯಿತು, ಈಗ ಮದ್ದೂರು ಹೊತ್ತಿ ಉರಿತಾ ಇದೆ. ಇಷ್ಟು ದಿನ ಮಂಡ್ಯದಲ್ಲಿ ಈ ರೀತಿಯ ಕೋಮು ಸಂಘರ್ಷಗಳು ಆಗ್ತಿರ್ಲಿಲ್ಲ, ಈಗ ಆಗ್ತಿವೆ ಅಂತಂದ್ರೆ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂಥ ವಿಷಯ ಅಲ್ವಾ? ಇವತ್ತು ನಮ್ಮ ರಾಜ್ಯದ ಕರಾವಳಿ ಭಾಗ ಹೇಗಾಗಿದೆ, ಯಾವ ಕಾರಣಕ್ಕೋಸ್ಕರ ಆಗಿದೆ? ಇದೇ ಬಿಜೆಪಿ ಕರಾವಳಿಯನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದೆ, ಅಲ್ಲಿ ಯಾವ ರೀತಿ ಕೋಮು ಸಂಘರ್ಷವನ್ನ ಹುಟ್ಟಾಕ್ತಿದೆ ಮತ್ತು ಅದರ ಲಾಭವನ್ನ ಪಡ್ಕೊಳ್ತಿದೆ ಅನ್ನುವಂಥದ್ದನ್ನು ನಾವು ಗಮನಿಸಲೇಬೇಕು. ಕರಾವಳಿನಲ್ಲಿ ಕೋಮು ಸಂಘರ್ಷವನ್ನ ಹುಟ್ಟಾಕ್ತಿದೆ, ಅದರ ಲಾಭವನ್ನ ಪಡ್ಕೊಳ್ತಿದೆ. ಅದೇ ತರದ ಪ್ರಯೋಗವನ್ನ ಈಗ ಮಂಡ್ಯದಲ್ಲಿ ಮಾಡಲಿಕ್ಕೆ ಹೊರಟಿದೆ. ಅದಕ್ಕೆ ನಾನು ಮೂರು ಎಕ್ಸಾಂಪಲ್ಸ್ ಹೇಳಿದ್ದು. ಇಷ್ಟು ದಿನ ಅದಕ್ಕೆ ಒಂದು ಸಪೋರ್ಟಿಂಗ್ ಸಿಸ್ಟಮ್ ಅಂತ ಇರಲಿಲ್ಲ, ಅದರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಜೆ ಡಿ ಎಸ್ ಇದೆ, ಜೆ ಡಿ ಎಸ್ನ ಸಪೋರ್ಟ್ ತೆಗೆದುಕೊಂಡು ಅಥವಾ ಜೆ ಡಿ ಎಸ್ನವರು ನಮ್ಮ ಜೊತೆಗೆ ಇರ್ತಾರೆ ಅಂತ ಅಂದ್ಕೊಂಡು ಮಾಡ್ಲಿಕ್ಕೆ ಶುರು ಮಾಡಿದರೆ, ಶುರು ಮಾಡಿ ಮೂರನೇ ಘಟನೆ ಅಷ್ಟೊತ್ತಿಗೆನೆ ಆಲ್ರೆಡಿ ಜೆ ಡಿ ಎಸ್ ಪಕ್ಷವನ್ನು ಓವರ್ಟೇಕ್ ಮಾಡುವಂಥ ಪ್ರಯತ್ನವನ್ನು ಬಿ ಜೆ ಪಿ ಮಾಡ್ತಾ ಇದೆ. ಓವರ್ಟೇಕ್ ಅನ್ನುವಂಥ ಪದವನ್ನು ನಾನು ಏನಕ್ಕೆ ಬಳಸ್ತೆ ಅಂತಂದ್ರೆ, ಈಗ ನೋಡಿ, ಮದ್ದೂರು ಘಟನೆ ಸಂದರ್ಭದಲ್ಲಿ ಅಲ್ಲಿ ಘಟನೆ ಆಗ್ತಿದ್ದಂತೆ ಅತಿ ಉತ್ಸಾಹದಿಂದ ಮಾತನಾಡ್ತಿರುವಂಥವ್ರು ಬಿಜೆಪಿ ನಾಯಕರು. ಅಫ್ಕೋರ್ಸ್ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ದಾರೆ, ಅಲ್ಲಿಗೆ ಹೋಗಿದ್ರು, ಎಚ್ ಡಿ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ. ಆದರೆ ಬಿಜೆಪಿಯ ಈ ರಣೋತ್ಸಾಹ ಇದೆಯಲ್ಲ, ಅದು ಜೆ ಡಿ ಎಸ್ ಪಾಳ್ಯದಲ್ಲಿ ಕಾಣಿಸ್ತಾ ಇಲ್ಲ. ಬಿಜೆಪಿ ನೋಡಿ, ಈಗ ಅಲ್ಲಿಗೆ ಒಂದು ಸತ್ಯಶೋಧನಾ ಸಮ್ ಕಮಿಟಿಯನ್ನ ಕಳಿಸ್ತಾ ಇದೆ. ಅದಲ್ಲದೆ ಸ್ವತಃ ಏನೋ ರಾಜ್ಯದ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ, ಬಿಜೆಪಿಯ ಬಿ ಟೀಮ್ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಯಿಂದ ಉಚ್ಚಾಟಿತರಾಗಿದ್ದಾರೆ. ಆದರೂ ಕೂಡ ಅವರು ಯಾವುದೇ ಸಂದರ್ಭದಲ್ಲಿ ಮತ್ತೆ ಬಿಜೆಪಿಗೆ ಬರುವ ಸಾಧ್ಯತೆಗಳಿದ್ದಾವೆ.
ಮತ್ತೆ ಸೇರುವಂಥ ಪ್ರಯತ್ನವನ್ನು ಅವರೂ ಕೂಡ ಮಾಡ್ತಿದ್ದಾರೆ. ಬಿ ಜೆ ಪಿಯ ಕೆಲ ಹಿರಿಯ ನಾಯಕರು, ತೆರೆ ಹಿಂದಿರುವಂತಹ ಆರ್ ಎಸ್ ಎಸ್ ನಾಯಕರು ಯತ್ನಾಳ್ ಕೈಲಿ ಅವರ ಅಜೆಂಡವನ್ನ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅವರನ್ನ ಬಿ ಟೀಮ್ ಅಂತ ಕರೆದೆ. ಸೊ ಅವರು ಕೂಡ ಮದ್ದೂರಿಗೆ ಹೋಗ್ತಾರಂತೆ. ಬಿ ಜೆ ಪಿ ನಾಯಕರು ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತಂದ್ರೆ ಸುಮ್ ಸುಮ್ಮನೆ ಮಾಡ್ತಿದ್ದಾರಾ, ಅಥವಾ ಈ ಎಲ್ಲ ಕ್ರೆಡಿಟು ಅಥವಾ ಲಾಭ ಜೆ ಡಿ ಎಸ್ಗೆ ಹೋಗ್ಲಿ ಅಂತ ಮಾಡ್ತಿದ್ದಾರಾ? ತಮ್ಮ ನೆಲೆಯನ್ನ ವಿಸ್ತರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಿದ್ದಾರೆ. ತಮ್ಮ ಪಕ್ಷ ಸಂಘಟನೆಯನ್ನ ಹೆಚ್ಚು ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಇಷ್ಟೆಲ್ಲವನ್ನ ಮಾಡ್ತಿದ್ದಾರೆ. ಮಂಡ್ಯದಲ್ಲಿ ಇಲ್ಲಿವರೆಗೂ ಬಿಜೆಪಿ ಒಂದೂ ಸೀಟ್ ಗೆದ್ದಿರಲಿಲ್ಲ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕೆ ಆರ್ ಪೇಟೆನಲ್ಲಿ ಉಪಚುನಾವಣೆಯಲ್ಲಿ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಅದನ್ನ ಬಿಟ್ಟರೆ ಬಿಜೆಪಿ ಲೋಕಸಭಾ ಚುನಾವಣೆಯಲ್ಲಿರಲಿ ವಿಧಾನಸಭೆ ಚುನಾವಣೆಯಲ್ಲಾಗಲಿ ಗೆದ್ದಿಲ್ಲ. ಆ ಉಪಚುನಾವಣೆ ಕೂಡ ಒಂದು ಉಪಚುನಾವಣೆ ಆಗಿರುವ ಕಾರಣಕ್ಕೋಸ್ಕರ ಮತ್ತು ಕೆ ಸಿ ನಾರಾಯಣಗೌಡರ ಕಾರಣಕ್ಕೋಸ್ಕರ ಬಿಜೆಪಿ ಅಲ್ಲಿ ಗೆಲ್ತು, ಬಿಜೆಪಿ ಅನ್ನುವ ಕಾರಣಕ್ಕೋಸ್ಕರ ಅಲ್ಲ. ಸೊ ಬಿಜೆಪಿಗೆ ಅಟ್ ಎನಿ ಕಾಸ್ಟ್ ಮಂಡ್ಯದಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸ್ಕೊಳ್ಬೇಕಾಗಿದೆ. ನೋಡಿ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬಿಜೆಪಿ ಒಂದಲ್ಲ ಒಂದ್ಸಲ ಗೆದ್ದಿದೆ, ಸೋತಿದೆ, ಎಲ್ಲ ಮಾಡಿದೆ. ಆದರೆ ಮಂಡ್ಯದಲ್ಲಿ ಅದು ಸಾಧ್ಯ ಆಗಿಲ್ಲ, ರಾಮನಗರದಲ್ಲಿ ಸಾಧ್ಯ ಆಗಿಲ್ಲ. ಒಟ್ಟಾರೆಯಾಗಿ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಅಷ್ಟಕ್ಕಷ್ಟೇ ಅದರ ಪರ್ಫಾರ್ಮೆನ್ಸ್. ಅಲ್ಲಿ ತನ್ನ ನೆಲೆಯನ್ನು ವಿಸ್ತರಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಅಡ್ಡಿಯಾಗಿರೋದು ಒಕ್ಕಲಿಗ ಮತಗಳು, ಜೆ ಡಿ ಎಸ್ ಮತಗಳು, ಜೆ ಡಿ ಎಸ್ ಪಕ್ಷ. ಅದಕ್ಕೋಸ್ಕರವೇ ಈಗ ಅದೇ ಜೆ ಡಿ ಎಸ್ ಪಕ್ಷವನ್ನ, ಅದೇ ಒಕ್ಕಲಿಗ ಮತಗಳನ್ನ ಬಳಸ್ಕೊಂಡು ಬಿಜೆಪಿ ಹಳೆ ಮೈಸೂರು ಭಾಗದಲ್ಲಿ ತನ್ನ ನೆಲೆಯನ್ನ ವಿಸ್ತರಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಿದೆ. ಅದಕ್ಕೆ ಅದು ಅನುಸರಿಸ್ತಿರೋದು ಅದೇ ಹಳೆಯ ಕೋಮು ಸಂಘರ್ಷವನ್ನು ಹುಟ್ಟಾಕುವಂತಹ ಕೆಟ್ಟ ಕುಟಿಲ ರಾಜಕೀಯ ತಂತ್ರವನ್ನು. ಈ ರೀತಿ ಮಂಡ್ಯದಲ್ಲಿ ಕೋಮು ಸಂಘರ್ಷಗಳಾದ್ರೆ, ಕೋಮು ದಳ್ಳುರಿ ಹೊತ್ತು ಹುರಿದ್ರೆ ಅಂತಿಮವಾಗಿ ಅದರ ಲಾಭ ಆಗೋದು ಯಾರಿಗೆ? ಜೆ ಡಿ ಎಸ್ ಪಕ್ಷಕ್ಕ? ಖಂಡಿತ ಇಲ್ಲ, ಬಿಜೆಪಿಗೆ. ಇದನ್ನ ಜೆ ಡಿ ಎಸ್ ನಾಯಕರು ಯಾಕೆ ಅರ್ಥ ಮಾಡ್ಕೊಳ್ತಿಲ್ವೋ ಏನೋ ಗೊತ್ತಿಲ್ಲ. ಜೆ ಡಿ ಎಸ್ ನಾಯಕರು ಬಿಜೆಪಿಗೆ ಬಿಟ್ಕೊಟ್ಬಿಟ್ಟಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನು ಅದಕ್ಕೆ ನನ್ನ ತಮ್ನೇಲಲ್ಲಿ ಹೇಳಿದ್ದು ಎಚ್ ಡಿ ಕುಮಾರಸ್ವಾಮಿ ಯಾವಾಗ ಭೇಟಿ ಕೊಡ್ತಾರೆ ಅಂತ. ಎಚ್ ಡಿ ಕುಮಾರಸ್ವಾಮಿ ಅವರಲ್ಲಿ ಭೇಟಿ ಕೊಡೋದು, ಕೊಡದೇ ಇರೋದು, ಅಥವಾ ಅವ್ರು ಬಿ ಜೆ ಪಿ ಜೊತೆ ರಾಜಕಾರಣ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಆದರೆ ಎಚ್ ಡಿ ಕುಮಾರಸ್ವಾಮಿ ಕೇವಲ ಜೆ ಡಿ ಎಸ್ ನಾಯಕ ಅಲ್ಲ, ಅಥವಾ ಕೇಂದ್ರ ಸಚಿವ ಮಾತ್ರ ಅಲ್ಲ, ಅವರು ಮಂಡ್ಯದ ಲೋಕಸಭಾ ಸದಸ್ಯ. ಹಾಗಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಘಟನೆ ನಡೆದಿದೆ ಅಂದರೆ ಅದಕ್ಕೆ ರೆಸ್ಪಾಂಡ್ ಮಾಡಬೇಕಾಗಿರುವಂಥದ್ದು ಎಚ್ ಡಿ ಕುಮಾರಸ್ವಾಮಿ ಅವರ ಕರ್ತವ್ಯ. ಅದಕ್ಕೋಸ್ಕರ ಅವರು ಬರಬೇಕಿತ್ತು ಅಂತ ಅನಿಸುತ್ತೆ. ಈ ಅಭಿಪ್ರಾಯ ಮಂಡ್ಯದಲ್ಲಿ ಇದೆ, ಮದ್ದೂರಲ್ಲಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬಿ ಜೆ ಪಿಯನ್ನು ಇದೇ ರೀತಿ ಬಿಟ್ಟರೆ ಅದು ಜೆ ಡಿ ಎಸ್ ಪಕ್ಷವನ್ನ ನುಂಗಾಕುತ್ತೆ ಅನ್ನುವಂಥ ಅಭಿಪ್ರಾಯ ಕೂಡ ಇದೆ ಮಂಡ್ಯದಲ್ಲಿ.
ಒಂದ್ಸಗೆ ಇದು ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿದೆಯೋ, ಗೊತ್ತಿದ್ದೂ ಈಗ ನಡ್ಕೊಳ್ತಿದಾರೋ ಗೊತ್ತಿಲ್ವೋ, ಅಥವಾ ಅವರ ರಾಜಕೀಯ ಲೆಕ್ಕಾಚಾರ ಬೇರೆ ಇದೆಯೋ ಅದು ನಮಗೆ ಗೊತ್ತಿಲ್ಲ. ಆದರೆ ಮಂಡ್ಯಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಭೇಟಿ ಕೊಡದೇ ಇರುವಂಥ ವಿಷಯ ಮದ್ದೂರಿಗೆ ಈಗ ಹೆಚ್ಚು ಚರ್ಚೆ ಆಗ್ತಿದೆ. ಅಫ್ಕೋರ್ಸ್ ಕುಮಾರಸ್ವಾಮಿ ಅವರಿಗೆ ಆರೋಗ್ಯದ ಸಮಸ್ಯೆ ಇದೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಅವರ ಆರೋಗ್ಯ ಸುಧಾರಿಸಲಿ, ಅದು ಬೇರೆ ವಿಷಯ, ಅದು ವೈಯಕ್ತಿಕ ವಿಷಯ. ಯಾಕೆಂದರೆ ನಾನೇ ಆರೋಗ್ಯದ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೆ. ಅವ್ರಿಗೆ ವೈದ್ಯರು ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ, ಜೊತೆಗೆ ಜನರಿಂದ ಅಂತರ ಕಾಯ್ಕೊಳ್ಳಿಕ್ಕೆ ಸಲಹೆ ನೀಡಿದರಂತೆ, ಅದರಿಂದ ಬರದೇ ಇರಬಹುದು. ಆದರೂ ಇಂತಹ ನಿರ್ಣಾಯಕ ಸಂದರ್ಭದಲ್ಲಿ ಬಿ ಜೆ ಪಿಯನ್ನು ಬಿಟ್ಟು, ಬಿ ಜೆ ಪಿಯಿಂದ ಕೋಮು ಸಂಘರ್ಷಗಳಾಗಲಿಕ್ಕೆ ಬಿಟ್ಟು ಕೈ ತೊಳೆದುಕೊಂಡ್ರೆ ಮುಂದೆ ಜೆ ಡಿ ಎಸ್ ಕೈ ಕೈ ಇಸುಕಿಕೊಳ್ಳಬೇಕಾದಂಥ ಸಂದರ್ಭ ಬದಗ ಬರಬಹುದು ಎನ್ನುವಂತಹ ಮಾತುಗಳು ಕೇಳಿಬರ್ತಿದ್ದಾವೆ. ಈಗ ನೋಡಿ, ಯತ್ನಾಳ್ ಬರ್ತಾರೆ, ಯತ್ನಾಳ್ಗೂ ಮದ್ದೂರ್ಗೂ ಹಂಗೆ ನೋಡಿದ್ರೆ ಸಂಬಂಧವೇ ಇಲ್ಲ, ಆಯ್ತಾ? ಅವ್ರು ಬಿ ಜೆ ಪಿ ನಾಯಕರು ಅಲ್ಲ, ರಾಜ್ಯದ ಒಂದು ಅಧಿಕೃತ ಪ್ರತಿಪಕ್ಷದ ನಾಯಕರು ಅಲ್ಲ. ಅವರು ಅವ್ರು ಬರ್ತಾರೆ, ಆದರೆ ಅಲ್ಲಿನೇ ಸಂಸದರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವ್ರು ಬರಲ್ಲ ಅಂದಾಗ ಈ ರೀತಿಯ ಚರ್ಚೆಗಳು ನಡೆಯೋದು ಸಹಜ ಅಲ್ವಾ? ಈ ಥರದ ಚರ್ಚೆಗಳು ನಡೀತಿದ್ದಾವೆ. ಎಚ್ ಡಿ ಕುಮಾರಸ್ವಾಮಿ ಯಾವಾಗ ಬರ್ತಾರೆ ಅನ್ನುವಂಥ ಪ್ರಶ್ನೆಗಳನ್ನು ಮದ್ದೂರಿನಲ್ಲಿ, ಮಂಡ್ಯದಲ್ಲಿ ರೈಸ್ ಮಾಡಲಾಗ್ತಾ ಇದೆ. ಅಫ್ಕೋರ್ಸ್ ರಾಜ್ಯ ರಾಜಕಾರಣದಲ್ಲೂ ಚರ್ಚೆ ಆಗ್ತಿದೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ, ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. Thank you.